ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಭಾರತ ತುಂಬ ತಾಳ್ಮೆ ವಹಿಸಿ ಕೆಲಸ ಮಾಡ್ತಾ ಇದೆ. ನೂರಾರು ದೇಶಗಳು ಭಾರತಕ್ಕೆ ಸಪೋರ್ಟ್ ಬಂದಿದ್ದಾರೆ. ಪಾಕಿಸ್ತಾನಕ್ಕೆ ಚೀನಾ ಮಾತ್ರ ಸಪೋರ್ಟ್ ಇದೆ. ನಾಗರ, ಕರಿನಾಗರು, ಕಾಳಿಂಗ ಸರ್ಪ ಅಂತ ಏನು ಕರಿತೀವಿ, ನಲ್ಲ ತ್ರಾಚುಲಾಗ ನಕ್ಷತ್ರ ಮೊಕಟಿ. ವಿನಾಶ ಹತ್ತಿರದಲ್ಲೇ ಇದೆ. ಅತಿ ಶೀಘ್ರದಲ್ಲಿ ಇಡೀ ಭೂಮಂಡಲದಲ್ಲಿ ನೀರಿಲ್ಲದಾಗತ್ತೆ, ನೀರಿಲ್ಲದಂಗಾಗತ್ತೆ. ಕಾಶಿಲೋ ಗಂಗಾ ಕನಪಡಕ ಪೋವುನು, ಕಾಶಿಯಲ್ಲಿ ಗಂಗೆ ಕಾಣೆಯಾಗ್ತಾಳೆ. ಕಾಶ್ಮೀರ ದೇಶಮುನ ನಮ್ಮಂಡಯ, ಕಾಶ್ಮೀರ ದೇಶದಲ್ಲಿ ನಂಬಿರಪ್ಪ. ವಿಂಧ್ಯ ಪರ್ವತಮಲ ವಿದ್ಯುಲೇ ನೇರ್ತನು, ವಿಂಧ್ಯ ಪರ್ವತಗಳಲ್ಲಿ ವಿದ್ಯೆಗಳನ್ನು ಕಲಿತೀನಿ. ನಂದಿ ಕ್ಷೇತ್ರಮುನ ಸ್ಥಿರಮುಗ ನಿಲ್ಲುತನು, ನಂದಿ ಕ್ಷೇತ್ರದಲ್ಲಿ ಬಂದು ನಾನು ಶಾಶ್ವತವಾಗಿ ನೆಲೆಸ್ತೀನಿ ಅಂತ ಹೇಳಿದ್ದಾರೆ. ಕನಸಿನಲ್ಲಿ ದೇವಾಲಯ ಅಂತ ನೀವೇನಾದರೂ ಬ್ರಹ್ಮೇಂದ್ರ ಸ್ವಾಮಿಗಳ ದೇವಾಲಯ ಅಂತ ಮಾಡೋದಾದರೆ ಇಂತಹ ಸ್ಥಳ ಸೂಕ್ತ. ವೀಕ್ಷಕ ಬಂಧುಗಳೇ, ಇವತ್ತು ನಾವು ಕುಳಿತು ಮಾತಾಡ್ತಿರ್ತಕ್ಕಂಥ ಕೋಡಗುರ್ಕಿಯ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಮೂರ್ತಿಯ ಬಳಿ ಕೂತು ಏನು ಮಾತಾಡ್ತಾ ಇದ್ದೀವಿ, ಈ ಭವ್ಯ ದೇವಾಲಯ ಕಟ್ಟೋದಕ್ಕೆ ಶುರು ಮಾಡಿ 10 ವರ್ಷಗಳ ಹಿಂದೆ ಆರಂಭ ಆಯಿತು. ಕೊರೋನಾ ಬಂದ ಸಂದರ್ಭದಲ್ಲಿ ದೇವಾಲಯದ ಉದ್ಘಾಟನೆ ಆಯಿತು. ಕಳೆದ 5-6 ವರ್ಷಗಳಿಂದ ಇಲ್ಲಿ ಪೂಜೆ ನಿರಂತರವಾಗಿ ನಡೀತಾ ಇದೆ. ಈ ಜಾಗ ಸ್ಯಾಂಕ್ಷನ್ ಆಗಿ 30 ವರ್ಷಗಳಾಗಿದೆ. ಇದಕ್ಕೆ ಹಿಂದೆ ಈ ಒಂದು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಟ್ರಸ್ಟಿನ ಆಶ್ರಯದಲ್ಲಿ ನಂಜನಗೂಡಿನಲ್ಲಿ ರೈಲ್ವೆ ಸ್ಟೇಷನ್ನಿನ ಬಳಿ ಇರತಕ್ಕಂಥ ಬ್ರಹ್ಮೇಂದ್ರ ಸ್ವಾಮಿಗಳ ಟ್ರಸ್ಟಿನ ಆಶ್ರಯದಲ್ಲಿ ಅವರು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ತಾ ಪ್ರತಿ ವರ್ಷ ಅನ್ನದಾನವನ್ನು ಮಾಡ್ಕೊಂಡು ಬರ್ತಿದ್ದ ಈ ಒಂದು ಟ್ರಸ್ಟಿಗಳ ಪೈಕಿ ನಾಗಸುಂದರ ಮೂರ್ತಿಯವರಿಗೆ ಕನಸಿನಲ್ಲಿ ದೇವಾಲಯ ಅಂತ ನೀವೇನಾದರೂ ಬ್ರಹ್ಮೇಂದ್ರ ಸ್ವಾಮಿಗಳ ದೇವಾಲಯ ಅಂತ ಮಾಡೋದಾದರೆ ಇಂತಹ ಸ್ಥಳ ಸೂಕ್ತ ಅಂತಕ್ಕಂಥ ಒಂದು ಜಾಗ ಅವರ ಕನಸಲ್ಲಿ ಕಾಣಿಸ್ಕೊಂಡಿದ್ದು. ಈ ಜಾಗ ಎಲ್ಲಿದೆ ಅಂತೇಳಿ ಅವರು ಅದನ್ನು ಸರ್ಚ್ ಔಟ್ ಮಾಡಿಕೊಂಡು ಹುಡುಕ್ತಾ ಬಂದಾಗ ಈ ಜಾಗಕ್ಕೆ, ಕೋಡಗುರ್ಕಿಯ ಈ ಜಾಗಕ್ಕೆ ಬಂದ ಸಂದರ್ಭದಲ್ಲಿ ಅವರು ಕನಸಿನಲ್ಲಿ ನೋಡಿದ ಆ ಜಾಗ ಪ್ರತಿ ಅಣು ಅಣುವು ಇದೇ ಆಗಿತ್ತು ಅನ್ನೋದು ಅವರಿಗೆ ವೇದ್ಯ ಆಯಿತು. ಅವರಿಗೆ ಪರಮಾಶ್ಚರ್ಯ ಆಗೋಯ್ತು ಇಲ್ಲಿಗೆ ಬಂದಾಗ. ಅರೆ, ನಾನು ಕನಸಲ್ಲಿ ನೋಡಿದ ಜಾಗಕ್ಕೂ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಉದಾಹರಣೆಗಳು ಒಂದಕ್ಕೊಂದು ಕೋಯಿನ್ಸೈಡ್ ಆಗ್ತಾ ಇದೆಯಲ್ಲ ಅಂಥೇಳಿ ಆ ದೇವಾಲಯವನ್ನು ಕಟ್ತಕ್ಕಂಥ ಸಂಕಲ್ಪವನ್ನು ಅವರು ಮಾಡಿಕೊಂಡು 30 ವರ್ಷಗಳಿಂದ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಟೆಂಪ್ರರಿ ಶೆಡ್ಡಲ್ಲಿ ಫೋಟೋ ಇಟ್ಕೊಂಡು ಪ್ರತಿ ಭಾನುವಾರ ಅಪಾರ ಭಕ್ತ ಸಮೂಹ ಇಲ್ಲಿ ಬಂದು ಸೇರ್ತಾ ಇತ್ತು. ಆ ಸೇರ್ತೆ ಪ್ರತಿ ಭಾನುವಾರ ಇಲ್ಲಿ ಪೂಜೆ ನಡೀತಾ, ಪೂಜೆಯ ನಂತರ ಬಂದ ಎಲ್ಲರಿಗೂ ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಈ ಸಂಪ್ರದಾಯವನ್ನು ಮಾಡ್ಕೊಂಡು ಬಂದು ಈ ದೇವಾಲಯ ಇವತ್ತು ಇಷ್ಟು ಬೃಹತ್ತಾಗಿ ನಿರ್ಮಾಣ ಆಗಿದೆ. ಇದಕ್ಕೆ ಅಪಾರವಾದ ಖರ್ಚು ತಗಲಿದೆ. ಎಲ್ಲ ಸಾರ್ವಜನಿಕರ ಸಹಕಾರದಿಂದ ಇಲ್ಲಿ ಯಾವ ಕೊರತೆಯೂ ಇಲ್ಲದ ಹಾಗೆ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದವರ ಬಾಯಲ್ಲಿ ತುಂಬ ಮನಸ್ಸಿನ ಮಾತುಗಳನ್ನು ಮಾತಾಡ್ತಾರೆ. ಅದು ಎಷ್ಟು ಅಚ್ಚುಕಟ್ಟಾಗಿ ಪೂಜೆ ಮಾಡ್ತಕ್ಕಂಥದ್ದು. ಒಂದು ವಿಶೇಷ ಅಂತಂದರೆ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಜಾತಿ ಮತ ಭೇದಗಳಿಲ್ಲದೆ, ಅಂಟು ಮುಟ್ಟುಗಳು ಇಲ್ಲದೆ, ಎಣಿಸದೆ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಒಳಗಡೆ ಗರ್ಭಗುಡಿಗೆ ಬಂದು ತಮ್ಮ ಕೈಯಾರೆ ಪೂಜೆ ಮಾಡ್ಕೊಂಡು ಹೋಗ್ತಕ್ಕಂಥ ಏಕೈಕ ದೇವಸ್ಥಾನ, ದೇವಾಲಯ ಅಂತ ಏನಾದರೂ ಇದ್ದರೆ ಅದು ಬ್ರಹ್ಮೇಂದ್ರ ಸ್ವಾಮಿಗಳ ದೇವಾಲಯ ಮಾತ್ರನೇ. ಅದಕ್ಕಾಗೇನೆ ಬ್ರಹ್ಮೇಂದ್ರ ಸ್ವಾಮಿಗಳು ಎಲ್ಲರಿಗೂ ಸಿಗತಕ್ಕಂಥ, ಎಲ್ಲರಿಗೂ ಆಶೀರ್ವಾದ ಮಾಡ್ತಕ್ಕಂಥ ಒಂದು ವಿಶೇಷವಾದ ವ್ಯಕ್ತಿತ್ವ ಬ್ರಹ್ಮೇಂದ್ರ ಸ್ವಾಮಿಗಳದು. ಇಲ್ಲಿ ಜಾತಿ ಮತ ಭೇದಗಳಿಲ್ಲ ನೋಡಿ. ಅವರಿಗೆ ಅವರ ಒಂದು ಇದರಲ್ಲೇ, ಅವರ ಒಂದು ಅಂಶದಲ್ಲೇ ಹುಟ್ಟಿದಂಥ ಮಕ್ಕಳಿಗೂ ಕೂಡ ಅವರು ದೀಕ್ಷೆಯನ್ನು ಕೊಡದೆ ತನ್ನ ಶಿಷ್ಯನಾಗಿ ಸೇರ್ಕೊಂಡಂಥ ಸೈಯದ್ ಅಂತಕ್ಕಂಥ ಒಬ್ಬ ಮುಸಲ್ಮಾನ ಹುಡುಗನಿಗೆ ಸಿದ್ಧ ಅಂತ ನಾಮಕರಣ ಮಾಡಿ ಹೆಸರಿಟ್ಟು ಆತನಿಗೆ ದೀಕ್ಷೆ ಕೊಟ್ಟು ಪರಮಾಪ್ತ ಶಿಷ್ಯನನ್ನು ಮಾಡಿಕೊಂಡಂಥ ಮಹಾನ್ ತ್ಯಾಗಜೀವಿ, ಮಹಾನ್ ವಿಶಾಲವಂತ ವ್ಯಕ್ತಿತ್ವ ನಮ್ಮ ಬ್ರಹ್ಮೇಂದ್ರ ಸ್ವಾಮಿಗಳದು. ಅವರು ಬರೆದಿರ್ತಕ್ಕಂಥ ಒಂದೊಂದು ಕಾಲಜ್ಞಾನದ ಭವಿಷ್ಯವಾಣಿಗಳು ಕರಾರುವಕ್ಕಾಗಿ ನಿಜ ಆಗ್ತಾ ಇದೆ. ಅಂತಹ ಒಂದು ಭವ್ಯವಾದ ದೇವಾಲಯ ನಮ್ಮ ಭಾಗದಲ್ಲಿ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಸುಕೃತ. ಈ ಆರಾಧನೆಯ ವಿಶೇಷ ಸಂದರ್ಭದಲ್ಲಿ ನಾವಿಲ್ಲೆಲ್ಲ ಸೇರೋದಕ್ಕೆ, ಇಷ್ಟೆಲ್ಲ ಜನ ಒಟ್ಟಿಗೆ ಸೇರೋದಕ್ಕೆ ಅನುಕೂಲ ಆಗಿದೆ. ಇಂತಹ ಒಂದು ಆರಾಧನೆ ಪ್ರತಿ ವರ್ಷ ಈ ಒಂದು ಸಂದರ್ಭದಲ್ಲಿ ನೆರವೇರಿಸ್ತಾರೆ. ಇಡೀ ಪ್ರಪಂಚವೇ ದಿಗ್ಭ್ರಮೆಗೊಳಗಾಗಿರ್ತಕ್ಕಂತಹ ಅವರ ಕಾಲಜ್ಞಾನ ಭವಿಷ್ಯವಾಣಿಗಳನ್ನು ಕೇಳಿದ ಜಗತ್ತಿನ ಜನ ಏನಿದು ಪರಮಾಶ್ಚರ್ಯ ಅನ್ನುವ ರೀತಿಯಲ್ಲಿ ಜಗತ್ತೇ ಇವತ್ತು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಡೆ ನೋಡ್ತಾ ಇದೆ. ಬರೀ ನಮ್ಮ ಭಾರತ ಅಲ್ಲ, ದೇಶ ವಿದೇಶಗಳಲ್ಲೆಲ್ಲ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ಪರಿಚಯ ಆಗ್ತಾ ಇದೆ. ಎಲ್ಲರಿಗೂ ಬ್ರಹ್ಮೇಂದ್ರ ಸ್ವಾಮಿಗಳ ಅರಿವು ಇವತ್ತು ಮೂಡ್ತಾ ಇದೆ ಅಂತ ಹೇಳೋದಕ್ಕೆ ನನಗಂತೂ ಅತ್ಯಂತ ಸಂತೋಷ ಆಗುತ್ತೆ. ಇಲ್ಲಿ ಇಂತಹ ಒಂದು ಭವ್ಯವಾದ ದೇವಾಲಯ ಆಗತ್ತೆ, ನಾವೆಲ್ಲ ಇಷ್ಟು ಭಕ್ತಾದಿಗಳು ಇಲ್ಲಿ ಬಂದು ಸೇರ್ತೀವಿ ಅಂತ ಯಾರೂ ಕೂಡ ಕಲ್ಪಿಸ್ಕೊಂಡೇ ಇರಲಿಲ್ಲ.
ಇಂತಹ ಒಂದು ಭವ್ಯವಾದ ದೇವಾಲಯ ಆಗೋದಕ್ಕೆ ಸ್ಫೂರ್ತಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಟ್ರಸ್ಟ್ ಅಂತ ಮಾಡಿಕೊಂಡು ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಇಂಥ ಒಂದು ಭವ್ಯವಾದ ದೇವಾಲಯವನ್ನು ಇಲ್ಲಿ ಕಟ್ಟತಕ್ಕಂಥದ್ದು ಯಾರೂ ಊಹೆನೇ ಮಾಡಿರಲಿಲ್ಲ. ಅಂಥ ಒಂದು ಭವ್ಯವಾದ ದೇವಾಲಯ ಇಲ್ಲಾಗಿದೆ. ಈ ದೇವಾಲಯ ದೇವನಹಳ್ಳಿಯ ತಾಲೂಕಿಗೆ ಸಂಬಂಧಪಟ್ಟಂತಹ ಕೊಡಗುರ್ಕಿ ಗ್ರಾಮ. ಈ ದೇವಾಲಯ ಆಗೋದಕ್ಕೆ ಮುಂಚೆ ಇಲ್ಲಿ ಕೆಲವು ಪವಾಡಗಳು ನಡೆದೋಗಿದೆ. ಇಲ್ಲಿ ಯಾರನ್ನೂ ನಿಮ್ಮನ್ನು ನಂಬಿಸೋದಕ್ಕಾಗೋ ಅಥವಾ ನಿಮ್ಮನ್ನು ಇನ್ಸ್ಪಿರೇಷನ್ ಮಾಡೋದಕ್ಕಾಗೋ ಹೇಳ್ತಿರೋ ಮಾತಲ್ಲ. ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ, ಹೊಸಕೋಟೆ, ನೆಲಮಂಗಲ, ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಗೆ ಬರ್ತಕ್ಕಂಥ ಈ 4 ತಾಲೂಕುಗಳಲ್ಲಿ ಬೋರುಗಳ ಆಳ 1400, 1500, 2000 ಅಡಿಗೆ ಕೊರೆದಿದ್ರೂ ಕೂಡ ಇಲ್ಲಿ ಕೊರೆದಂಥ ಬೋರಲ್ಲಿ ಬರೀ 150 ಅಡಿಗೆ ಶುದ್ಧವಾದ ನೀರು ಸಿಗ್ತಾ ಇದೆ. ಅದು ಬ್ರಹ್ಮೇಂದ್ರ ಸ್ವಾಮಿಗಳ ಒಂದು ಪವಾಡ ಅಂತಲೇ ಹೇಳಬೇಕಾಗತ್ತೆ. ಇದು ನೋಡಿ, ಅದಕ್ಕೆ ಅವರು ಹೇಳಿರ್ತಕ್ಕಂಥ ಒಂದೊಂದು ವಚನಗಳು ಹೇಗೆ ಸಾಕಾರ ಆಗ್ತಿದೆ ಅಂತ ಅನ್ನೋದಕ್ಕೆ ಅವರ ವಚನದಲ್ಲಿ ಒಂದು ಹೇಳಿದ್ದಾರೆ. ಕಲಿಯುಗಂಬುನ 5 ವೇಳ್ಳ ಪಿಮ್ಮಟ ಮನುಧರ್ಮಮೇ ಮಾರಿಪಯ್ಯೇನು, ಕುಲವಿ ವಕ್ಷತ ಕೂಲಿಪೊಯ್ಯೇನು, ಮಾನವಲలోని ನೀತಿ ಮಟುಮಾಯಮಯ್ಯೇನು, ಅನ್ಯಾಯಮೇ ರಾಜ್ಯ ಮೇಲೇನು ಅಂತ ಬರೆದಿದ್ದಾರೆ. ಕಲಿಯುಗದ 5000 ವರ್ಷಗಳು ತುಂಬಿದ ನಂತರ ಮಾನವ ಧರ್ಮವೇ ಬದಲಾವಣೆ ಆಗೋಗ್ತದೆ, ಕುಲಾಚಾರಗಳು ಕೆಟ್ಟು ಹೋಗ್ತವೆ, ಮಾನವಲ್ಲಿರ್ತಕ್ಕಂಥ ನೀತಿ ಮಂಗಮಾಯ ಆಗೋಗುತ್ತೆ, ಅನ್ಯಾಯವೇ ದೇಶವನ್ನು ಆಳುತ್ತೆ ಅಂತ ಹೇಳಿದಾರಲ್ಲ. ಹೆಜ್ಜೆ ಹೆಜ್ಜೆಗೂ ನೋಡ್ತಾ ಇದ್ದೀವಿ, ಅನ್ಯಾಯವೇ ವಿಜೃಂಭಿಸ್ತಾ ಇದೆ, ಒಳ್ಳೆಯದು ನೆಲ ಕಚ್ಚಿ ಹೋಗ್ತಾ ಇದೆ. ಇದು ಅವರ ಕಾಲಜ್ಞಾನದ ಭವಿಷ್ಯವಾಣಿಯ ಅಂತರಾಳದ ಮಾತು. ಇದನ್ನು ಎಲ್ಲರೂ ದಯಮಾಡಿ ಅರ್ಥ ಮಾಡ್ಕೊಬೇಕು. ಅದರಲ್ಲಿ ಭವಿಷ್ಯ ಮಾಲಿಕ ಅಂತಕ್ಕಂಥದ್ದು ಬೇರೆ ಒಂದು ಬರ್ತಾ ಇದೆ. ಯಾವುದು? ನಮ್ಮ ಒಡಿಸ್ಸಾದ ಕೋನಾರ್ಕ್ ಸೂರ್ಯ ದೇವಾಲಯದಲ್ಲಿರ್ತಕ್ಕಂಥ ಅಚ್ಯುತಾನಂದ ದಾಸರು ಬರೆದಿರ್ತಕ್ಕಂಥ ಭವಿಷ್ಯವಾಣಿಗಳನ್ನು ಕೂಡ ಆಧಾರವಾಗಿ ಇಟ್ಕೊಂಡಾಗ ಆ ಭವಿಷ್ಯವಾಣಿ, ಅಚ್ಯುತಾನಂದ ದಾಸರ ಭವಿಷ್ಯವಾಣಿಯಲ್ಲೂ ಕೂಡ ಏನು ಹೇಳ್ತಾರೆ ಗೊತ್ತಾ? ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರೋದನ್ನೇ ಅವರು ಹೇಳ್ತಾ ಇದ್ದಾರೆ. ಬ್ರಹ್ಮೇಂದ್ರ ಸ್ವಾಮಿಗಳು ಪ್ರತಿಯೊಂದನ್ನು ಕರಾರುವಕ್ಕಾಗಿ ಕರೆಕ್ಟಾಗಿ ಹೇಳ್ಕೊಂಡು ಬಂದಿದ್ದಾರೆ. ಯಾವುದಾದ್ರೂ ಒಂದು ಫೇಲ್ಯೂರ್ ಆಗಿದ್ದರೆ ಹೇಳಿ. ಒಂದು ನೋಡಿ, ಹೀಗೆ ಹೇಳ್ತಾರೆ ಅವರು, ಅಂತು తెలియని ಧರಲು ಆಕಾಶಮಂಟೇನು. ಏನು ಲೆಕ್ಕಾಚಾರವೇ ಇಲ್ಲದ ಬೆಲೆಗಳು ಗಗನ ಮುಟ್ಟುಬಿಡ್ತವೆ ಅತಿ ಶೀಘ್ರದಲ್ಲಿ. ನಾವು ನೀವೇ ನೋಡ್ತೀವಿ, ನಾವು ನೀವೇ ನೋಡ್ತೀವಿ. ಅಂತೂ తెలియని ಧರಲು ಆಕಾಶಮಂಟೇನು, ಬೆಲೆಗಳು ಗಗನ ಮುಟ್ಟುಬಿಡ್ತವೆ. ಆಕಲಿ ಚಾವುಲು ಅಧಿಕಮಯ್ಯೇನು, ಹಸಿವಿನಿಂದ ಸಾಯೋರ ಸಂಖ್ಯೆ ಜಾಸ್ತಿ ಆಗುತ್ತೆ.
ಆತ್ಮಹತ್ಯೆಲ ತೋಟಿ, ಆತ್ಮಹತ್ಯೆ ಮಾಡ್ಕೊಳ್ಳೋದ್ರ ಮುಖಾಂತರ, ದೊಂಗತನಮುಲ ತೋಟಿ, ಕಳ್ಳತನಗಳ ಮುಖಾಂತರ ದೇಶಮೇ ಕಲ್ಲೋಲಮಯ್ಯೇನು, ದೇಶವೇ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಕೂಡ ಬರೆದು ಬಿಟ್ಟಿದ್ದಾರೆ. ಒಂದು ಮಾತು ಹೇಳ್ತಾರೆ, ಒಕ್ಕ ರಾತ್ರಿ ಪಗಲು, ಒಂದು ರಾತ್ರಿ ಹಗಲು, ಭೂತಲಂಬಂತೆಯು, ಭೂಮಂಡಲದಲ್ಲಿ ಎಲ್ಲ ಕಡೆ ನೀರು ಲೇಖ ಇಂಕಿಪೊಯ್ಯೇನು, ನೀರಿಲ್ಲದೆ ಒಣಗೋಗ್ತದೆ. ದೈವಂಬು తెలిచుకొని, ದೇವರನ್ನು ತಿಳಿಸ್ಕೊಂಡು ಜೀವರಾಶಿಲು ಅನ್ನಿ, ಎಲ್ಲ ಜೀವರಾಶಿಗಳು ಗೋಡು ಗೋಡುನ ದುಃಖ ಪೋಯೇರಯ್ಯ, ಗೊಳೋ ಗೊಳೋ ಅಂತ ಬಡ್ಕೊಂಡು ಸಾಯ್ತಾರೆ. ಅಂತಹ ಕಾಲ ಬರುತ್ತೆ ಅಂತ ಕೂಡ ಇಲ್ಲಿ ನಮಗೆ ಅವರು ಮುಂದಿನ ತೊಂದರೆಗಳ ಬಗ್ಗೆ ಬಿಡಿಸಿ ಹೇಳ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ಇವತ್ತು ವಿಜ್ಞಾನ ಕೂಡ ಒಪ್ಕೊಳ್ತಾ ಇದೆ. ಒಂದು ಕಡೆ ಹೇಳ್ತಾರೆ, ನಲ್ಲ ತ್ರಾಚುಲಾಗ ಅಂದರೆ ಕರಿ ನಾಗರ, ಕರಿನಾಗರು, ಕಾಳಿಂಗ ಸರ್ಪ ಅಂತ ಏನು ಕರಿತೀವಿ, ನಲ್ಲ ತ್ರಾಚುಲಾಗ ನಕ್ಷತ್ರ ಮೊಗಟಿ, ಕಾಳಿಂಗ ಸರ್ಪದ ಥರದಲ್ಲಿರ್ತಕ್ಕಂಥ ಒಂದು ನಕ್ಷತ್ರ ಆಕಾಶಮಂತುನ ತಿರುಗುಚುಂಡೇನಯ್ಯ, ಆಕಾಶದಲ್ಲಿ ತಿರುಗುತ್ತಾ ಇದೆ. ವಿಚಿತ್ರ ಮೈನಟ್ಟಿ ಶಬ್ದಂಬು చేಯಿಚು, ವಿಚಿತ್ರವಾದ ಶಬ್ದ ಮಾಡ್ತಾ 30 రోజులు ಉಂಡೇನಯ್ಯ, 30 ದಿನ ಎಲ್ಲರ ಕಣ್ಣಿಗೂ ಗೋಚರ ಆಗುತ್ತೆ. ಕಳೆದ 20 ವರ್ಷಗಳ ಹಿಂದೆ ಸೌರಮಂಡಲದ ಒಂದು ಮೂಲೆಯಲ್ಲಿ ಮಂಕು ಮಂಕಾಗಿ ಕಾಣುತ್ತಿದ್ದಂತಹ ಒಂದು ಧೂಮಕೇತು ಕಳೆದ 10 ವರ್ಷಗಳಿಂದೀಚೆಗೆ ಸ್ಪಷ್ಟವಾಗಿ ಕಾಣೋದಕ್ಕೆ ಶುರುವಾಗೋಯ್ತು. ಇನ್ನು 2-3 ವರ್ಷದ ಒಳಗಾಗಿ ಜನಸಾಮಾನ್ಯರು ಕೂಡ ನೇರವಾಗಿ ನೋಡುವ ದಿಕ್ಕಿನಲ್ಲಿ ಈಗ ಧೂಮಕೇತು ಕಾಣಿಸ್ಕೊಳ್ಳುತ್ತೆ. ಅದನ್ನು ಭಗವಂತ ಆಯುಷ್ ಕೊಟ್ಟಿದ್ದರೆ ನಾವು ನೀವು ಎಲ್ಲರೂ ಇದನ್ನು ನೋಡ್ತೀವಿ. ವಿನಾಶ ಹತ್ತಿರದಲ್ಲೇ ಇದೆ. ಅತಿ ಶೀಘ್ರದಲ್ಲಿ ಇಡೀ ಭೂಮಂಡಲದಲ್ಲಿ ನೀರಿಲ್ಲದಾಗತ್ತೆ, ನೀರಿಲ್ಲದಂಗಾಗತ್ತೆ, ನೀರಿಲ್ಲದಂಗಾಗತ್ತೆ. ಎಚ್ಚರಿಕೆ ಇರಲಿ. ನೀರನ್ನು ಹಿತಮಿತವಾಗಿ ಬಳಸ್ರಿ. ನೀರು ಚಿನ್ನ, ಒಂಥರ ಚಿನ್ನ ಇದ್ದಂಗೆ, ಆ ಚಿನ್ನ ಇದ್ದಂಗೆ ಅದನ್ನು ಅಮೂಲ್ಯವಾದ ವಸ್ತು ಕಾಪಾಡ್ದಂಗೆ ಕಾಪಾಡಬೇಕಾದಂಥ ದಿನಗಳು ಬರ್ತಾ ಇದೆ. ಈ ವರ್ಷ ಮುಂದಿನ ವರ್ಷದಲ್ಲಿ ಭಯಂಕರವಾದ ತಾಪಮಾನ ಇನ್ನೂ ರೈಸ್ ಆಗುತ್ತೆ. ಆ ತಾಪಮಾನದ ಕಾರಣದಿಂದಾಗಿ ಇಡೀ ಭೂಮಂಡಲದಲ್ಲಿ ನೀರಿನ ಬೇಸನ್ಸ್ ಏನಿದೆ, ನೀರಿನ ಮೂಲಗಳು ಎಲ್ಲ ಎವಾಪ್ರೇಟ್ ಆಗ್ಬಿಡುತ್ತೆ. ಅಂತಹ ದಿನಗಳು ಕೂಡ ಹತ್ತಿರದಲ್ಲಿದೆ ಅಂತ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ದಾರೆ. ಅವ್ರು ಹೇಳ್ತಾರೆ, ಕಾಶಿಲೋ ಗಂಗಾ ಕನಪಡಕ ಪೋವುನು, ಕಾಶಿಯಲ್ಲಿ ಗಂಗೆ ಕಾಣೆಯಾಗ್ತಾಳೆ. ಕಾಶಿಲೋ ಗಂಗಾ ಅಡಗಂಟಿ ಪೋವುನು, ಕಾಶಿಯಲ್ಲಿ ಗಂಗೆ ನೆಲ ಕಚ್ಚಿಬಿಡ್ತಾಳೆ ಅಂತ ಹೇಳಿದ್ದಾರೆ. ಅದು ಈಗ 100% ಹತ್ತಿರದಲ್ಲೇ ನಡೆಯುತ್ತೆ. ಘನಘೋರ ಯುದ್ಧಮುಲೆ ಜರಿಗೇನೆಯ, ಘನಘೋರ ಯುದ್ಧಮುಲೆ ಜರಿಗೇನೆಯ ಏಳುವರು ದಿಕ್ಕಲೇಕ, ಅಳೋರು ದಿಕ್ಕಿಲ್ದಂಗೆ ಸಾಯ್ತಾರೆ ಜನ ಅಂತ ಬರೆದಿದ್ದಾರೆ. ಇವತ್ತೇನೋ ಒಂದು ಪುಣ್ಯ ಅಂತ ಹೇಳಬೇಕು ಅಂತಂದರೆ, ಇವತ್ತು ಯುದ್ಧ ವಿರಾಮ ಆಗಿದ್ರೂ ಕೂಡ ಅದರ ದುರುಪಯೋಗ ಮಾಡಿಕೊಂಡು ಯುದ್ಧ ಮಾಡ್ತಕ್ಕಂಥ ಕೆಲಸವನ್ನು ಪಾಕಿಸ್ತಾನದವರು ಮಾಡ್ತಾ ಇದ್ದಾರೆ. ಭಾರತ ತುಂಬ ತಾಳ್ಮೆ ವಹಿಸಿ ಕೆಲಸ ಮಾಡ್ತಾ ಇದೆ. ನಿಜಕ್ಕೂ ಹೇಳಬೇಕು ಅಂತಂದರೆ ಭಾರತವನ್ನು ಸಪೋರ್ಟ್ ಮಾಡ್ತಕ್ಕಂಥ ದೇಶಗಳು ನೂರಾರು ಹೊರಗಡೆ ಬಂದುಬಿಟ್ಟಿದ್ದಾವೆ. ನೂರಾರು ದೇಶಗಳು ಭಾರತಕ್ಕೆ ಸಪೋರ್ಟ್ ಬಂದಿದ್ದಾರೆ. ಪಾಕಿಸ್ತಾನಕ್ಕೆ ಚೀನಾ ಮಾತ್ರ ಸಪೋರ್ಟ್ ಇದೆ. ಅಂದರೆ ಭಾರತದ ಶಕ್ತಿ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಹೇಳ್ತಾರೆ, ಜಗತ್ತಿಗೆ ಭಾರತ ಗುರುಸ್ಥಾನದಲ್ಲಿ ಬಂದು ನಿಲ್ಲುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಬ್ರಹ್ಮೇಂದ್ರ ಸ್ವಾಮಿಗಳ ವಚನಗಳಲ್ಲಿ ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಅಂತಹ ಒಂದು ಪುಣ್ಯ ಭೂಮಿಯಲ್ಲಿ, ಅಂತಹ ಒಂದು ಪುಣ್ಯ ಜಾಗದಲ್ಲಿ ಇವತ್ತು ನಾವೆಲ್ಲ ಕೂತು ಇಲ್ಲಿ ಕೂತಿದ್ದೀವಿ. ಅವರ ಒಂದು ವಚನದಲ್ಲಿ ಹೇಳ್ತಾರೆ, ನಂದನ ಆನಂದಕ್ಕೂ, ನಂದನ ನಾಮ ಸಂವತ್ಸರ 2012ರಲ್ಲಿ, ಆನಂದನಾಮ ಸಂವತ್ಸರ 2034ರಲ್ಲಿ ಬರುತ್ತೆ. ನಂದನ ಆನಂದಕ್ಕೂ ಮಧ್ಯೆ ನೇ ಉದ್ಭವಿಂತುನು, ನಾನು ಉದ್ಭವಿಸಿ ಬರ್ತೀನಿ. ಕಾಶ್ಮೀರ ದೇಶಮುನ ನಮ್ಮಂಡೆಯ, ಕಾಶ್ಮೀರ ದೇಶದಲ್ಲಿ ನಂಬಿರಪ್ಪ. ವಿಂಧ್ಯ ಪರ್ವತಮಲ ವಿದ್ಯುಲೇ ನೇರ್ತನು, ವಿಂಧ್ಯ ಪರ್ವತಗಳಲ್ಲಿ ವಿದ್ಯೆಗಳನ್ನು ಕಲಿತೀನಿ. ನಂದಿ ಕ್ಷೇತ್ರಮುನ ಸ್ಥಿರಮುಗ ನಿಲ್ಲಿತನು, ನಂದಿ ಕ್ಷೇತ್ರದಲ್ಲಿ ಬಂದು ನಾನು ಶಾಶ್ವತವಾಗಿ ನೆಲೆಸ್ತೀನಿ ಅಂತ ಹೇಳಿದ್ದಾರೆ. ಆ ಶಾಶ್ವತವಾಗಿ ಅವರು ಬಂದು ನೆಲೆಸ್ತಕ್ಕಂಥ ಜಾಗದಲ್ಲಿ ನಾವಿದ್ದೀವಿ. ನಾವೆಲ್ಲ ಅವರ ಹೆಸರು ಹೇಳ್ಕೊಂಡು ಅವರು ಹೇಳಿದ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ನಡ್ಕೊಂಡು ಹೋಗಿದ್ದೆ ಆದರೆ ಉಳ್ಕೊಳ್ತಕ್ಕಂಥ ಜನಗಳಲ್ಲಿ ನಾವು ಆಗಿರ್ತೀವಿ. ಇಂತಹ ಒಂದು ಭವ್ಯ ದೇವಾಲಯವನ್ನು ಅಭಿವೃದ್ಧಿ ಮಾಡತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ. ಈ ಒಂದು ವಿಡಿಯೋವನ್ನು ನೋಡ್ತಕ್ಕಂಥ ಎಲ್ಲ ವೀಕ್ಷಕ ಬಂಧುಗಳು ಈ ದೇವಾಲಯದ ಅಭಿವೃದ್ಧಿಗೆ ನೋಡಿ, ಎಲ್ಲ ಸಾರ್ವಜನಿಕರ ಸಹಕಾರದಿಂದ ಆಗಿರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಸಾರ್ವಜನಿಕರು ಬಂದರೆ ಅವರು ಉಳ್ಕೊಂಡು ನೆಮ್ಮದಿಯಾಗಿ ಒಂದು ರಾತ್ರಿ ಇಲ್ಲಿದ್ದು ರಾತ್ರಿಯೆಲ್ಲ ಪೂಜೆ ಮಾಡಿಕೊಂಡು ಬೆಳಗ್ಗೆ ಭಕ್ತಿಯಿಂದ ಅವರವ್ರ ಊರಿಗೆ ತೆರಳೋದಕ್ಕೆ, ಅವ್ರನ್ನ ಉಳಿಸ್ಕೊಳ್ಳೋದಕ್ಕಾಗಿ ಒಂದಷ್ಟು ರೂಮುಗಳನ್ನು ಕೂಡ ಇಲ್ಲಿ ಕಟ್ಟಿಸಬೇಕಾಗಿದೆ. ಅಂತಹ ಕಟ್ಟಿಸ್ತಕ್ಕಂಥ ವಿಚಾರದಲ್ಲಿ ಎಲ್ಲ ನಾಗರಿಕ ಬಂಧುಗಳು, ವೀಕ್ಷಕ ಬಂಧುಗಳು ಈ ಒಂದು ಕೋಡಗುರ್ಕಿಯ ವೀರಬ್ರಹ್ಮೇಂದ್ರ ಸ್ವಾಮಿಗಳ ದೇವಾಲಯಕ್ಕೆ ತಮ್ಮ ಕೊಡುಗೆಗಳನ್ನು ಕೊಡೋದ್ರ ಮುಖಾಂತರ ದಯಮಾಡಿ ಸಹಕಾರ ನೀಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಈ ಒಂದು ಟ್ರಸ್ಟಿನ ಬಗ್ಗೆ ಒಂದೆರಡು ಮಾತುಗಳನ್ನು ಈ ಟ್ರಸ್ಟಿಗಳಲ್ಲಿ ಒಬ್ಬರಾದ ಅರವಿಂದ್ ಅವರು ಬಂದು ಮಾತಾಡಬೇಕು ಅಂತ ಅವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಪ್ರತಿ ವಾರ ನಾವು ಭಾನುವಾರದ ಹೊತ್ತು ವಿಶೇಷ ಪೂಜೆ ಮಾಡ್ತಾ ಇದ್ವಿ ದೇವಸ್ಥಾನದಲ್ಲಿ. ಸುಮಾರು 15 ವರ್ಷದಿಂದ ಇಲ್ಲಿ ದೇವನಹಳ್ಳಿಯಲ್ಲಿ ಕೊಡಗುರ್ಕಿ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಪೂಜೆ ಮತ್ತು ಪ್ರಸಾದ ವಿನಿಯೋಗ ಮಾಡ್ಕೊಂಡು ಬರ್ತಾ ಇದ್ದೀವಿ ಪ್ರತಿ ಭಾನುವಾರದ ಹೊತ್ತು. ಓಕೆ, ಇನ್ನು ತುಂಬ ಅಭಿವೃದ್ಧಿ ಕಾರ್ಯಗಳು ನಾವು ಮಾಡಬೇಕಾಗಿದೆ ದೇವಸ್ಥಾನದಲ್ಲಿ. ಅದಕ್ಕೆಲ್ಲ ಭಕ್ತಾದಿಗಳು ತಮ್ಮ ತನು ಮನ ಧನವನ್ನು ಸಹಾಯ ಮಾಡಿ ದೇವಸ್ಥಾನ ಅಭಿವೃದ್ಧಿಗೆ ತುಂಬಾ ಹೆಲ್ಪ್ ಮಾಡಬೇಕು ಅಂತ, ಸಹಾಯ ಮಾಡಬೇಕು ಅಂತ ಕೋರ್ತಾ ಇದ್ದೀನಿ.